ಮಸ್ಕರೇನಸ್ ಅವರನ್ನು ಕೇಳ್ಕೊಳ್ತೇನೆ.
ಪ್ರಿಯರೇ, ದಯಾ ಸ್ಪೆಷಲ್ ಸ್ಕೂಲ್, ದಯಾ ವಿಶೇಷ ಮಕ್ಕಳ ಶಾಲೆ. ಈ ಶಾಲೆಯಲ್ಲಿ ಕಲಿಯುವ ಈ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಫಾದರ್ ವಿನೋದ್ ಮಸ್ಕರೇನಿಯಸ್ ಕಳೆದ ಹದಿನೆಂಟು ವರ್ಷಗಳಿಂದ ಅವರು ದುಡಿಯುತ್ತಾ ಬಂದಿದ್ದಾರೆ. ಇವತ್ತು ಅವರಿಗೆ ಇದು ಹೆಚ್ಚಿನ ಪುರಸ್ಕಾರ ನೀಡಲಿಕ್ಕೆ ದಯಾ ಫಿಯೆಸ್ತಾ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಕಾರ್ಯಕ್ರಮವನ್ನು ಬರುವ ರವಿವಾರ ನಮ್ಮ ಹೋಲಿ ರಿಡೀಮರ್ ಚರ್ಚಿನ ಮೈದಾನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ನಡೆಯುವ ಈ ಕಾರ್ಯಕ್ರಮಗಳಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಬಸವಣ್ಣ ಹೇಳುವಂತೆ, ದಯೆ ಇಲ್ಲದ ಧರ್ಮ ಯಾವುದಯ್ಯ? ದಯೆಯೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯೆಯೇ ಧರ್ಮದ ಮೂಲವಯ್ಯ. ದಯಾ ಸ್ಪೆಷಲ್ ಸ್ಕೂಲ್, ದಯಾ ವಿಶೇಷ ಮಕ್ಕಳ ಶಾಲೆ ಹಾಗೂ ಬಸವಣ್ಣ ಹೇಳುವಂತೆಯ ಈ ಶಬ್ದ ದಯೆ ನಮ್ಮಲ್ಲಿ ಇರಬೇಕು. ಯಾವಾಗ ನಾವು ನಮ್ಮ ಒಳಿತನ್ನು ಬದಿಗಿಟ್ಟು ಈ ಮಕ್ಕಳ ಒಳಿತನ್ನು ನಾವು ಆಶಿಸುತ್ತೇವೆ, ಅವರ ಒಳಿತಿಗಾಗಿ ದುಡಿಯುತ್ತೇವೆ, ಈ ಶಾಲೆಯ ಅಭಿವೃದ್ಧಿಗಾಗಿ ನಾವು ಸ್ವಲ್ಪ ತ್ಯಾಗ ಮಾಡ್ತೇವೆ, ಆಗ ನಿಜವಾದ ಆಶೀರ್ವಾದಗಳು, ಆ ಒಂದು ತೃಪ್ತಿ, ಸಮಾಧಾನ ನಮಗಿದೆ. ಆದ ಕಾರಣದಿಂದ ಈ ಹೊತ್ತು ಎಲ್ಲರಲ್ಲಿಯೂ ನಾನು ವಿನಂತಿಸಿಕೊಳ್ಳುತ್ತೇನೆ, ಬರುವ ರವಿವಾರ ಬೆಳಿಗ್ಗೆಯಿಂದ ಸಂಜೆಗೆ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿ ತಮ್ಮ ಆರ್ಥಿಕ ನೆರವಿನಿಂದ ಈ ಶಾಲೆಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೀಡಲು ಮಗದೊಮ್ಮೆ ನಿಮ್ಮಲ್ಲಿ ನಾನು ವಿನಂತಿಸುತ್ತೇನೆ.
ಈ ಕಾರ್ಯಕ್ರಮದ ಉದ್ದೇಶ ಎಂತದ್ದು?
ಆ, ಆ, ಪ್ರಿಯರೇ, ಈಗ ತಾನೇ ವಂದನೀಯ ಫಾದರ್ ವಾಲ್ಟರ್ ಡಿಮೆಲ್ಲೊ ಅವರು, ಮುಖ್ಯ ಗುರುಗಳು, ಹೋಲಿ ರಿಡೀಮರ್ ಚರ್ಚ್ ಬೆಳ್ತಂಗಡಿ, ಅದೇ ರೀತಿ ಬೆಳ್ತಂಗಡಿ ವಲಯ, ಇವರು ಇವರ ಒಂದು ಮುಂದಾಳತ್ವದಲ್ಲಿ ಆ, ಇಡೀ ಬೆಳ್ತಂಗಡಿ ತಾಲೂಕು ಮಟ್ಟದಲ್ಲಿ ಇದು ನಡೀತಾ ಇದೆ. ಬೆಳ್ತಂಗಡಿಯಲ್ಲಿರುವ ವಿವಿಧ ಚರ್ಚ್ಗಳು, ಅದೇ ರೀತಿ ವಿವಿಧ ಸಂಘಟನೆಗಳು, ಅದೇ ಅಲ್ಲದೆ ಬೆಳ್ತಂಗಡಿಯಲ್ಲಿರುವ ಆಸುಪಾಸಿನ ಎಲ್ಲ ಶಾಲೆ ಕಾಲೇಜುಗಳು ಅವರ ಮುಖ್ಯಸ್ಥರು ಈ ದಯಾ ಫಿಯೆಸ್ತಾಕ್ಕೆ ಕೈ ಜೋಡಿಸಿದ್ದಾರೆ. ಅಂದರೆ ಇದು ಉದ್ದೇಶ ಏನಂದ್ರೆ, ಈಗ ನಮ್ಮಲ್ಲಿ ದಯಾ ವಿಶೇಷ ಶಾಲೆಯಲ್ಲಿ ಆ, ನೂರ ಐವತ್ತಕ್ಕಿಂತ ಜಾಸ್ತಿ ಮಕ್ಕಳು ಇದ್ದಾರೆ. ಕಳೆದ ಬಾರಿ ಇಪ್ಪತ್ತೈದು ಮಂದಿ ಆ, ಹೊಸ ದಾಖಲೆಗಳು ದಾಖಲಾತಿಗಳು ಆಗಿವೆ. ಅಂದರೆ ಈ ಮಕ್ಕಳು ವಿವಿಧ ಆ, ವಿಶೇಷ ಚೇತನರಾಗಿದ್ದಾರೆ. ಕೆಲವರಿಗೆ ತುಂಬ ವಿಕಲಚೇತನ, ನಾವೇನು ಹೇಳ್ತೇವೆ ಡಿಸೆಬಿಲಿಟಿಗಳು ಇವೆ. ಅದಕ್ಕಾಗಿ ಈ ಮಕ್ಕಳು ನಾವು ಮೂಲತಃವಾಗಿ ಏನೆಲ್ಲ ಮಾಡಬೇಕು, ಅವರಿಗೆ ಶುಚಿತ್ವ ಕಾಪಾಡುವಂಥದ್ದು, ಅವರ ಬಟ್ಟೆ ಇರ್ಬೋದು ಧರಿಸುವಂಥದ್ದು, ಊಟ ಅವರಾಗಿ ಮಾಡುವಂಥದ್ದು, ಅವರ ಕಾಲಲ್ಲಿ ನಿಂತುಕೊಳ್ಳಿಕ್ಕೆ ಬೇಕಾದ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ, ಅವರಿಗೆ ಬೇಕಾದ ಚಿಕಿತ್ಸೆಯನ್ನು ನಾವು ಒದಗಿಸ್ತಾ ಇದ್ದೇವೆ. ಅದರೊಟ್ಟಿಗೆ ಉತ್ತಮವಾದ ಪೌಷ್ಟಿಕಯುತವಾದ ಆಹಾರ, ಅದೇ ಅಲ್ಲದೆ ಅವರಿಗೆ ಕೌಶಲ್ಯ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಇಷ್ಟು ವರ್ಷಗಳು ನಮ್ಮೊಟ್ಟಿಗೆ ಅವರು ಇರ್ತಾರೆ, ಒಂದು ಹದಿನೈದು ಹದಿನೈದು ವರ್ಷ, ಹದಿನೈದು ಹದಿನಾರು ವರ್ಷ ನಮ್ಮೊಟ್ಟಿಗೆ ಇರ್ತಾರೆ. ತದನಂತರ ಅವರ ಜೀವನ ಎಂಥದ್ದು ಅಂತ ಒಂದು ಈ ಪ್ರಶ್ನೆ ನಮ್ಮನ್ನು ಕಾಡಿದಾಗ ನಾವು ಹಲವಾರು ಮಂದಿ ನಮಗೆ ಸಹಕಾರ ಸೂಚನೆ ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮುಖ್ಯ ಗುರು ಗುರುಗಳು ವಂದನೀಯ ಫಾದರ್ ವಾಲ್ಟರ್ ಡಿಮೆಲ್ಲರ್ ಅವರು ಸಹ ಇದ್ದಾರೆ. ಅವರು ಆಗಾಗ ಭೇಟಿ ಕೊಟ್ಟು ಈ ಮುಖ ಮಕ್ಕಳ ಮುಂದಿನ ಭವಿಷ್ಯ ಎಂಥದ್ದು ಫಾದರ್ ಅಂತ ಕೇಳಿದಾಗ ನನಗೆ ಸಹ ಒಂದು ಸ್ವಲ್ಪ ಅದು ಮನಸ್ಸಿಗೆ ಕಾಡಿತು, ನಿಜವಾಗಿ ನಾವು ಮಾಡಬೇಕು. ಹದಿನೈದು ವರ್ಷ ಆದ ನಂತರ ಮಕ್ಕಳು ಪುನಃ ಮನೆಯಲ್ಲಿ ಹೋಗಿ ಅದೇ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ನಾವು ಇರುವುದಲ್ಲ. ಅದಕ್ಕೆ ಬದಲು ಅವರು ಏನು ಕಲ್ತಿದ್ದಾರೆ ಅದಿರ್ಬೋದು, ಕೌಶಲ್ಯ ತರಬೇತಿ ಇರ್ಬೋದು, ಅದು ಇರ್ಬೋದು, ಅವರ ಕಾಲಲ್ಲಿ ನಿಂತುಕೊಂಡು ದೈನಂದಿನ ಚಟುವಟಿಕೆಗಳು ಅವರೇ ಮಾಡುವಂಥದ್ದು. ಇದು ಕಡೆ ತನಕ, ಜೀವನದ ಕಡೆ ತನಕ ಅವರು ಮಾಡಬೇಕು ಅಂತ ಉದ್ದೇಶದಿಂದ ನಾವು ಈ ದಯಾ ಫಿಯಸ್ತವನ್ನು ಆಯೋಜಿಸಿದ್ದೇವೆ. ಅಂದರೆ ಆ ದಯಾ ಫಿಯಸ್ತದಲ್ಲಿ ಏನೆಲ್ಲ ನಾವು ನಮಗೆ ಸಹಕಾರ ಆಗ್ತದೆ ಅದೇ ಅದ ಅದೆಲ್ಲ ಹಣ ಈ ವಿಶೇಷ ಚೇತನರ, ಈ ದಿವ್ಯಾಂಗಸ್ಥರ ಅವರ ಜೀವನ ಆಧಾರಕ್ಕೆ ಅದು ಹೋಗ್ತದೆ. ಅಂದರೆ ಇಡೀ ದಿವಸ ನಾವೆಲ್ಲರಿಗೆ ಕರೆ ನೀಡಿದ್ದೇವೆ. ನಮ್ಮ ಆಸುಪಾಸಿನ ಎಲ್ಲ ಸಂಘಟನೆಗಳು ಇರ್ಬೋದು, ಖಾಲಿ ಕ್ರೈಸ್ತ ಸಮುದಾಯ ಮಾತ್ರವಲ್ಲ, ಕ್ರೈಸ್ತೇತರ ಸಮುದಾಯದವರು ಸಹ ಕೈ ಜೋಡಿಸಿದ್ದಾರೆ, ಅವರ ಸಹಕಾರ ಸಹ ಕೊಟ್ಟಿದ್ದಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ಕೇಳಿರ್ಬೋದು, ಅವರು ಸಹ ಒಂದು ಬೈಟ್, ವಿಡಿಯೋ ಬೈಟ್ ಕೊಡುವ ಮುಖಾಂತರ ಸಹಕಾರ ಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಆ ದಿವಸ ಅದು ನಾವು ವ್ಯವಹರಿಸ್ತಿರುವ ಟಿಕೆಟ್ಗಳು ಸಹ ಅವರು ಮಾರಾಟ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅಂದರೆ ಆ ದಿವಸ ಒಂದು ದಿವಸ, ಆ ಒಂದು ದಿವಸ ಆ ದಯಾ ವಿಶೇಷ ಮಕ್ಕಳಿಗೋಸ್ಕರ ದಯಾ ಫಿಯಸ್ತಾ ಏನು ನಡೆಯಲಿಕ್ಕಿದೆ, ಅದು ಬೆಳ್ತಂಗಡಿ ಹೋಲಿ ರಿಡೀಮರ್ ಚರ್ಚ್ ವಠಾರದಲ್ಲಿ ನಡೆಯಲಿಕ್ಕಿದೆ ನಡೆಯಲಿಕ್ಕಿದೆ. ಅಂದರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ಎಲ್ಲ ಜನರು ಬಂದು ಅಲ್ಲಿ ವಿವಿಧ ರೀತಿಯಲ್ಲಿ ತಿಂಡಿ ತಿನಸುಗಳಿವೆ, ಬೆಳಿಗ್ಗೆ ಫಲಾಹಾರ ಇರ್ತದೆ. ತದನಂತರ ವಿವಿಧ ಸ್ಪರ್ಧೆಗಳು, ಅದು ಸ್ಪರ್ಧೆಗಳು ಯಾವುದಂದ್ರೆ ಕ್ರೌಲಿಂಗ್ ಬೇಬಿ ಸ್ಪರ್ಧೆ, ಮತ್ತೆ ದಯಾ ಡ್ಯಾನ್ಸ್, ಬೇಬಿ ಶೋ, ಮತ್ತೆ ಪ್ರಿನ್ಸ್ ಮತ್ತೆ ಪ್ರಿನ್ಸೆಸ್ ಶೋ, ಮತ್ತೆ ಕಲರ್ಫುಲ್ ಫ್ಯಾಮಿಲಿ, ಮತ್ತೆ open category dance, inter school dance competition, ಈ ರೀತಿ. ಅದೇ ಅಲ್ಲದೆ ಬೇರೆ ಬೇರೆ ಸ್ಪರ್ಧೆಗಳು, ಗೇಮ್ಸ್ಗಳು, ಫ್ಯಾನ್ಸಿ ಫೇರ್ ಐಟಮ್ಸ್ಗಳು ಎಲ್ಲ ಇವೆ. ತದನಂತರ ಮಧ್ಯದಲ್ಲಿ ಅವರಿಗೆ ತಿಂಡಿ ತಿನಿಸುಗಳು, ಅದೇ ರೀತಿ ಬೇಕಾದ ಆ, ಬೇಕಾದ ಪಾನೀಯಗಳು ಈ ಥರ ಎಲ್ಲ ಅಲ್ಲಿ ಅಲ್ಲಿಯೇ ಆ, ದೊರಕಿಸಿಕೊಡಲಾಗುತ್ತಿದೆ. ಅಂದರೆ ಅಲ್ಲಿ ಏನು ಒಂದು ದಿವಸ ಅಲ್ಲಿ ನಿಂತು ಆ, ಮಕ್ಕಳಿಗೆ ನೀವು ಸಹಕಾರ ಕೊಟ್ಟದಾಗೆ ಆಗ್ತದೆ. ಆ, ದಿ- ಇಡೀ ದಿನ ಅಲ್ಲಿ ನೀವು ಕಳೆದುಕೊಂಡ್ರೆ, ಆ, ಅಲ್ಲಿ ಅಲ್ಲಿ ನಿಂತು ಆನಂದ ಪಟ್ಟರೆ, ಸಂತೋಷ ಪಟ್ಟರೆ ನಿಜವಾಗಿಯೂ ಒಂದು ಒಳ್ಳೆಯ ಕೆಲಸ ಆಗ್ತದೆ. ಬೇರೆ ಔಟಿಂಗ್ ಹೋಗ್ಬೇಕಂತಿಲ್ಲ, ಅಲ್ಲಿ ಒಂದು ದೊಡ್ಡ ಔಟಿಂಗ್ ಆಗ್ತದೆ. ಅದಕ್ಕಾಗಿ ನಾನು ಊರ ಮಾನ್ಯರಲ್ಲಿ ಎಲ್ಲ ಕೇಳಿಕೊಳ್ಳುವುದು ಏನಂದ್ರೆ, ಆ, ಆ, ನಾವೆಲ್ಲರೂ ಸಂತೋಷ ಪಡುತ್ತೇವೆ ಬೇರೆ ಬೇರೆ ಕಡೆ ಹೋಗಿ ಔಟಿಂಗ್, ಪಿಕ್ನಿಕ್ ಈ ತರ. ಆ ದಿವಸ ಒಂದು ದಿವಸ ಒಂದು ಪಿಕ್ನಿಕ್ ನಮ್ಮ ಹೋಲಿ ರಿಡೀಮರ್ ಚರ್ಚ್ ವಠಾರದಲ್ಲಿ, ಆ, ಆ, ಅದು ಸಹ ದಯಾ ವಿಶೇಷ ಮಕ್ಕಳ ಜೀವನ ಆಧಾರಕ್ಕಾಗಿ ಬರ್ತೇನೆ ಅಂತ ಬನ್ನಿ ದಯವಿಟ್ಟು. ನಿಮ್ಗೆ ನಿಜವಾಗಿಯೂ ಅಲ್ಲಿ ಬೋರ್ ಆಗುದಿಲ್ಲ. ಯಾಕಂದ್ರೆ ಎಲ್ಲ ಬೇರೆ ಬೇರೆ ಚಟುವಟಿಕೆಗಳಿವೆ, ಸ್ಪರ್ಧೆಗಳಿವೆ, ಆನ್ the spot ಸ್ಪರ್ಧೆಗಳಿವೆ. ನಿಮ್ಗೆ ಬಹುಮಾನ ಸಿಗ್ಬೋದು, ಕ್ಯಾಶ್ ಪ್ರೈಸ್ ಸಿಗ್ಬೋದು, ಮತ್ತೆ ತಿಂಡಿ ತಿನಸುಗಳಿವೆ. ಬಂದು ಭಾಗವಹಿಸಿ ಸಂತೋಷ ಪಡೆದುಕೊಳ್ಳಿ. ಆ, ಕುಟುಂಬ ಸಮೇತ ಬನ್ನಿ. ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಿಗೆ ನಾನು ಹೇಳಿದೆ ಬೇಬಿ ಕ್ರೌಲಿಂಗ್ ಇದೆ ಅಂತ. ಆ ರೀತಿ ಬೇರೆ ಬೇರೆ ಆ, ಆ, ಮಕ್ಕಳಿಗೆ, ಆ, ಮತ್ತೆ ಅದೇ ರೀತಿ ಹಿರಿಯ ನಾಗರಿಕರಿಗೆ ಸಹ ಆ, ಬೇರೆ ಬೇರೆ ಸ್ಪರ್ಧೆಗಳಿವೆ. ಅದಕ್ಕಾಗಿ ದಯವಿಟ್ಟು ಬನ್ನಿ. ನಾನು ಊರ ಮಾನ್ಯರಿಗೆ ಕರೆ ನೀಡ್ತಾ ಇದ್ದೇನೆ, ಆ, ದಯವಿಟ್ಟು ಬಂದು ಈ ಒಂದು ದಯಾ ಫಿಯೆಸ್ತಾ ಕಾರ್ಯಕ್ರಮದಲ್ಲಿ ಬಂದು ಆ, ಸಂತೋಷ ಪಡೆದುಕೊಳ್ಳಿ ಅಂತ ನಾನು ಆ, ಕ- ಕರೆ ನೀಡ್ತಿದ್ದೇನೆ. ಮ- ಅದಕ್ಕಾಗಿ ಈ ಒಂದು ಒಳ್ಳೆ ದಿನ ಆಗಲಿ ಅಂತ, ಹ್ಮ್, ಒಳ್ಳೆ ದಿನ ಆಗಲಿ ಅಂತ ನಾನು ಆ, ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಆ, ಯಾಕಂದ್ರೆ ಮಕ್ಕಳಿಗೋಸ್ಕರ, ಈ ವಿಶೇಷ ಚೇತನ ಮಕ್ಕಳಿಗೋಸ್ಕರ ಒಂದು ದಿವಸ, ಒಂದು ದಿವಸ ತಮ್ಮಿಂದ ಜಾಸ್ತಿ ಏನು ಸಹಾಯ ಮಾಡಲಿಕ್ಕೆ ಆಗದಿದ್ರೂ ಸಹ ಪರವಾಗಿಲ್ಲ, ಆದರೆ ಒಂದು ದಿವಸ ಮನೆಯಲ್ಲಿ ನೀವು ಏನು ಕುಡಿತೀರಾ, ಏನು ಊಟ ಮಾಡ್ತೀರಾ, ಏನು ಸಂತೋಷ ಪಡ್ತೀರಾ, ದಯವಿಟ್ಟು ಈ ಹೋಲಿ ರಿಡೀಮರ್ ಚರ್ಚ್ಗೆ ಬನ್ನಿ, ಆ, ಆ, ಸಬ-, ಆ, ಆ ಆವರಣಕ್ಕೆ ಬನ್ನಿ. ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ. ನೀವು ನಿಜವಾಗಿಯೂ ಆ, ಸಂತೋಷ ಪಡುತ್ತೀರಿ ಅಂತ ನಮಗೆ ಭರವಸೆ ಇದೆ. ಯಾಕಂದ್ರೆ ಅಷ್ಟೊಂದು ಚೆನ್ನಾಗಿ ನಾವು ಕಳೆದ ಆ, ಐದು ತಿಂಗಳಿಂದ ಇದು ನಾವು ತಯಾರಿ ಮಾಡ್ತಾ ಬಂದಿದ್ದೇವೆ. ಆ, ಗುರುಗಳ, ಮಾ ಗುರುಗಳ ಅದೇ ರೀತಿ ಎಲ್ಲ ಆ, ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಸಹಾಯ ನಮಗೆ ಸಿಕ್ಕಿದೆ. ಅದಕ್ಕಾಗಿ ಒಂದು ದಿವಸ ಮರೆಯಬೇಡಿ, ಡಿಸೆಂಬರ್ ಇಪ್ಪತ್ತೊಂಬತ್ತು ಆದಿತ್ಯವಾರ ದಯಾ ವಿಶೇ ವಿಶೇಷ ಮಕ್ಕಳಿಗೋಸ್ಕರ ದಯಾ ಫಿಯೆಸ್ತಾ ನಡೆ ನಡೆಯಲಿಕ್ಕಿದೆ. ಎಲ್ಲರೂ ಭಾಗವಹಿಸಬೇಕಾಗಿ ನಾನು ಕೇಳ್ಕೊತಿದ್ದೇನೆ.
ಇದು ನಮ್ಮ ಇವರನ್ನು ಇದು ಮಾಡಿಲ್ಲ, ಬಿಷಪ್ರನ್ನು ಅವರನ್ನು ಕರೀಲಿಲ್ಲ.
ಹೌದು, ಅವರು ಬೈಟ್ ಕೊಟ್ಟಿದ್ದಾರೆ, ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಹಾಗೆ ಹಾಗೆ ನಾವು ಉಸ್ತುವಾರಿಯಾಗಿ ಇವರ ವಂದನೀಯ ಫಾದರ್ ವಾಲ್ಟರ್ ಡಿಮೆಲ್ಲ ಅವರ ಉಸ್ತುವಾರಿ,
ಅದು ಅದು ಅವರು ಅವ್ರದ್ದು ಪಾರ್ಟ್ ಏನಿಲ್ಲ ಅವರದ್ದು.
ಅವರು ಅವರ ಸಹಕಾರ ಎಲ್ಲ ಕೊಟ್ಟಿದ್ದಾರೆ.
ಸಿರೋ ಮಲಬಾರ ಪಾರ್ಟ್ ಏನಿಲ್ಲ.
ಶಿವಮ ಸಹಕಾರ ಎಲ್ಲ ಕೊಟ್ಟಿದ್ದಾರೆ. ಅವರ ಚರ್ಚ್ಗಳಲ್ಲಿ ಅನೌನ್ಸ್ ಮಾಡಿದ್ದಾರೆ ಮತ್ತು ಕಳಿಸ್ ಏನು ಅವರ ಸಹಕಾರ ಇದೆ, ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟೇ ಇದ್ದಾರೆ.
ಆಮೇಲೆ
ಅಂದ್ರೆ ಇಲ್ಲಿ ಇವತ್ತು ಬರಲಿಲ್ಲ.
ಅಲ್ಲ, ಈಗ ಜಾತ್ಯತೀತವಾಗಿ ನಡೆಯುವಂಥದ್ದು. ಆದರೂ ಕೂಡ ನೀವು ಕಮಿಟಿ ಬರುವಾಗ ಅವರನ್ನು ಅವರನ್ನು
ಹೌದು, ಅವರನ್ನು ಸೇರಿಸಿದ್ದೇವೆ, ಅವರು ಸೇರಿ ಸೇರಿಸಿದ್ದೇವೆ. ಆದರೆ ಇವತ್ತು ಯಾಕಂದ್ರೆ ಆ, ಖಾಲಿ ನಾಲ್ಕು ಜನ ಮಂದಿಗೆ ಮಾತ್ರ ಒಂದು ಅವಕಾಶ ಇರುವುದು, ಒಂದು ಪ್ರೆಸ್ ರಿಲೀಸ್, ಅದಕ್ಕೆ ಅವರಿಗೆ ನಾವು ಕರೀಲಿಲ್ಲ. ಇದರಲ್ಲಿ ಯಾರು ಉಸ್ತುವಾರಿ ತೆಗೆದುಕೊಂಡಿದ್ದಾರೆ ಅವರಿಗೆ ಮಾತ್ರ ನಾವು ಕರೆ ಕರೆದಿದ್ದೇವೆ. ಹಾಗೆ ಇದು ಇವರು ಬೆಳ್ತಂಗಡಿ ವಲಯದ ಮುಖ್ಯಸ್ಥರು ಇವರು, ಆ, ಲಿಯೋ ರವರು ಬಂದಿದ್ದಾರೆ.
ಆಮೇಲೆ ಗುರುಗಳೇ, ಈ ಫಿಯೆಸ್ತಾ ಶಬ್ದದ ಅರ್ಥ
ಹೆಸರು ಹೆಸರು
ಲಿಯೋ ರೊಡ್ರಿಗಸ್.
ಎಂತ?
ಹಾಂ, ಲೀ ಅವರನ್ನು ಗೆಸ್ಟ್ ಮಾಡೋದು.
ಫಿಯೆಸ್ ಫಿಯೆಸ್ತಾ ಅಂದರೆ ಹಬ್ಬ ಅಂತ, ಹಬ್ಬದ ವಾತಾವರಣ.
ಹಬ್ಬ.
ಹಾಗೆ ಫಿಯೆಸ್ತಾ ಅಂದರೆ ಫೆಸ್ತ್ ಅಂತ ಹೇಳ್ತೇವೆ.
ಅಲ್ಲ ಅಲ್ಲ,
ಹಾಗೆ
ಅದು ಯಾವ ಶಬ್ದ ಅದು?
ಫಿಯೆಸ್ತಾ ಲ್ಯಾಟಿನ್ ಲ್ಯಾಟಿನ್ ಶಬ್ದ.
ಲ್ಯಾಟಿನ್ ಅಲ್ಲ.
ಈಗ ಸ್ಪರ್ಧೆಗಳೆಲ್ಲ ಇದೆ, ಅದು ಮುಕ್ತವಾ ಹೇಗೆ ಅದು ಹೇಗೆ?
ಓಕೆ, ಹೌದು ಸರ್. ಅದು ಕೆಲವರು ಈಗ ಈಗ ತಾನೇ ರಿಜಿಸ್ಟರ್ ಮಾಡಿದ್ದಾರೆ, ಮತ್ತೆ ಅವರಿಗೆ ಮುಕ್ತವಾಗಿ ಅವಕಾಶ ಉಂಟು. ಅಲ್ಲಿ ನಾವು ಟೈಮ್ ಅನೌನ್ಸ್ ಮಾಡ್ತೇವೆ, ಅಂದರೆ ಇಂಥ ಇಂಥ ಟೈಮಿಗೆ ಇಂಥ ಇಂಥ ಸ್ಪರ್ಧೆಗಳು ನಡೀಲಿಕ್ಕೆ ಇದೆ. ಯಾರಿಗಾದರೂ ಅದು ಹೆಸರು ಕೊಡಲಿಕ್ಕೆ ರಿಜಿಸ್ಟರ್ ಮಾಡಲಿಕ್ಕೆ ಮನಸ್ಸಿದ್ರೆ ಮಾಡ್ಬೋದು. ಹಾಗೆ
ಮತ್ತೆ ಟಿಕೆಟ್ ಇದೆ, ಮತ್ತೆ ಮತ್ತೆ ವಿವಿಧ ತಿಂಡಿಗಳ ವ್ಯವಸ್ಥೆ ಕೂಡ ಇದೆ.
ಟಿಕೆಟ್
ಅದು ಹೇಗೆ ಟಿಕೆಟ್ ಅಲ್ಲಿ ಒಳ ಬೇರೆ ಹೇಗೆ, ಅದು ಹೇಗೆ ಕೌಂಟರ್ ಬೇರೆ ಬೇರೆ
ಅದೇ ಅದೇ ಟಿಕೆಟ್ ಟಿಕೆಟಿನಲ್ಲಿ ಅದು ನಡೆಯುವಂಥದ್ದು. ಟಿಕೆಟ್ನಲ್ಲಿ ಅವರಿಗೆ
ಅದು ಹಾಗೆ
ಬೇರೆ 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 ಕೌಂಟರ್ಗಳಲ್ಲಿ ಬೇರೆ.
ಟಿಕೆಟ್ ಅವರಲ್ಲಿ ಇಲ್ಲ ಅಂತಾದರೆ ಅಲ್ಲಿ ಕೌಂಟರಲ್ಲಿ ಟಿಕೆಟ್ ಸಿಗ್ತದೆ.
ಅಲ್ಲಲ್ಲ, ಈಗ ಮೊದಲೇ ಟಿಕೆಟ್ ಟಿಕೆಟ್ ಉಂಟಲ್ಲ, ಎಂಟ್ರೆನ್ಸ್ ಟಿಕೆಟ್ ಬೇರೆ ಮತ್ತೆ ಒಳಗಡೆ ಇಲ್ಲಲ್ಲ, ಬೇರೆ ಬೇರೆ.
ಹೌದು, ಎಂಟ್ರೆನ್ಸ್ ಟಿಕೆಟ್ ಇಲ್ಲ, ಫ್ರೀ ಫ್ರೀ. ಹೌದು,
ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಕ್ಕೆ ಟಿಕೆಟ್ ಉಂಟು,
ಅದೆಲ್ಲದಕ್ಕೆ ಇಲ್ಲ, ಕೆಲವುದಕ್ಕೆ ಮಾತ್ರ. ಕೆಲವು ಟಿಕೆಟ್ ಅಂತಲ್ಲ, ಅದಕ್ಕೆ ರಿಜಿಸ್ಟ್ರೇಷನ್ ಫೀಸ್ ಅಂತ ಉಂಟು.
ಎಂಟ್ರೆನ್ಸ್
ಅದು ಇದು ಬೇಬಿ ಕ್ರೌಲಿಂಗ್ ಬೇಬಿ ಮತ್ತೆ ಬೇಬಿ ಶೋ ಮತ್ತೆ ಪ್ರಿನ್ಸ್ ಆ್ಯಂಡ್ ಪ್ರಿನ್ಸೆಸ್ ಶೋ, ಅದಕ್ಕೆ ಇಲ್ಲ, ಚಿಕ್ಕ ಮಕ್ಕಳಿಗೆಲ್ಲ. ಅದಕ್ಕೆ ನಾವು ಇದು ಎಂಟ್ರೆನ್ಸ್ ಫೀ ಇಡಲಿಲ್ಲ. Sorry, not entrance fee, registration fee ಇಡಲಿಲ್ಲ. ಬಾಕಿ ಎಲ್ಲ ಕಲರ್ಫುಲ್ ಫ್ಯಾಮಿಲಿಗೆಲ್ಲ ಅದು ಎಂಟ್ರೆನ್ಸ್ ಸಾರಿ ರಿಜಿಸ್ಟ್ರೇಷನ್ ಫೀ ಉಂಟು, ಜಾಸ್ತಿ ಇಲ್ಲ, ಅದೊಂದು ಮುನ್ನೂರು ರೂಪಾಯಿ.
ಕೆಲವು ಕೌಂಟರ್ಗಳಿಗೆ ಟಿಕೆಟ್ ಅದು ಎಂಥದ್ದು ಎಂಟ್ರೆನ್ಸ್.
ಕೌಂಟರಲ್ಲಿ ಟಿಕೆಟ್ ಸಿಗ್ತದೆ. ಅವ್ರು ನಿಮಗೆ ಏನು ಊಟ ಮಾಡಲಿಕ್ಕೆ
ಆ ತಿಂಡಿ ತಿಂಡಿ ಎಲ್ಲ ಪೇಯ್ಡ್, ದುಡ್ಡು ಕೊಟ್ಟು ತಿಂಡಿ ಎಲ್ಲ.
ದುಡ್ಡು ಕೊಟ್ಟಲ್ಲ ಸರ್, ಇದು ಟಿಕೆಟ್ ಕೊಟ್ಟು ಕೂಪನ್ ಕೂಪನ್ ಕೂಪನ್.
ಅದೇ ತಿಂಡಿ ಕೂಪನ್ ತಗೊಂಡು ತಿಂಡಿ ತಗೊಂಡು.
ಹೌದು,
ಅದು ಪ್ಲೇಸ್ ಎಲ್ಲಿ? ಹೋಲಿ
ಹೋಲಿ ರಿಡೀಮರ್ ಚರ್ಚ್ ಗ್ರೌಂಡಲ್ಲಿ.
ಗ್ರೌಂಡಲ್ಲಿ.